ಬಸವನಾಯಕರ ಒಂದು ಬೀಳ್ಕೊಡುವ ಸಮಾರಂಭದ ವೇದಿಕೆಯಲ್ಲಿ ಹಾಜರಿರ್ತಕ್ಕಂಥ ನಮ್ಮ BRC Balaraj ಅವರೇ, ಫಾರೆಸ್ಟ್ ಆಫೀಸರ್ ಸಿದ್ದರಾಜು ಅವರೇ, ನಮ್ಮ ಯರ್ಸ್ವಾಮಿ ಅವರೇ, ECO Veena ಅವರೇ, BRP Prabhar ಅವರೇ, ನಮ್ಮ CRP ಅವರೇ, ಎಲ್ಲ ನಮ್ಮ ಅಜೀಜ್ ಖಾನ್ ಅವರು, ಎಲ್ಲ ಶಾಲೆಗಳ ಮುಖ್ಯ ಶಿಕ್ಷಕರೇ ಮತ್ತು ಶಿಕ್ಷಕ ವೃಂದದವರೇ, ಗ್ರಾಮದ SDMC ಅಧ್ಯಕ್ಷರು, ಸದಸ್ಯರುಗಳೇ, ಒಂದು ಈ ಶಾಲೆಯ ವಿದ್ಯಾರ್ಥಿಗಳು, ತಮಗೆ ಗೊತ್ತಿದೆ, ಈ ಬಸವನಾಯಕರು ಒಂದು ವಿಶೇಷವಾದ ಕೆಲಸವನ್ನು ಮಾಡಿದ್ದಾರೆ. ಈ ಹಿಂದೆ ಉಗ್ಗಿ ಬಂಡಿ ಅಂದರೆ ರೈಲಿನ. ನಮಸ್ಕಾರ. ಈ ದಿನ ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾರೋಪುರ ಇಲ್ಲಿಗೆ ಹಾಜರಾಗಿದ್ದೀವಿ. ಇದರ ಉದ್ದೇಶ ಏನಪ್ಪ ಅಂದರೆ, ಈ ದಿನ ಇಲ್ಲಿ ಮುಖ್ಯ ಶಿಕ್ಷಕರಾಗಿದ್ದಂಥ ಬಸವನಾಯಕರವರು ನಿವೃತ್ತಿಯನ್ನು ಹೊಂದಿದ್ದಾರೆ. ಅವರಿಗೆ ಒಂದು ಗ್ರಾಮಸ್ಥರು ಮತ್ತು SDM sir ಹಾಗೂ ಎಲ್ಲ ಶಿಕ್ಷಕ ಕ್ಲಸ್ಟರ್ನ ಶಿಕ್ಷಕರು ಸೇರಿ ಒಂದು ಬೀಳ್ಕೊಡುಗೆ ಸಮಾರಂಭವನ್ನು ಇಟ್ಕೊಂಡಿದ್ದಾರೆ. ಹೆಚ್ಚಿನ ಜನ ಸೇರಿದ್ದಾರೆ. ಇದರ ಇಲ್ಲಿ ನೋಡಿದ್ರೆ ಅರ್ಥ ಆಗುತ್ತೆ ಅವರು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ ಅನ್ನೋದು. ಅವರೇನು ಒಳ್ಳೆ ಕೆಲಸ ಮಾಡಿದ್ದಾರೆ. ಈ ಹಿಂದೆ ಆ ಉಗಿ ಬಂಡಿ ಅಂದರೆ ರೈಲು, ಅಂದರೆ ಬಿಲ್ಡಿಂಗ್ಗೆ ರೈಲಿನ ಚಿತ್ರವನ್ನು ಬಿಡಿಸುವ ಮೂಲಕ ದೂರದಿಂದ ನೋಡಿದ್ರೆ ಏನೋ ಟ್ರೈನು ನಿಂತಿದೆಯೇನೋ ಅನ್ನೋ ರೀತಿ ಕಾಣ್ತಾ ಇತ್ತು. ಅದು ಎಲ್ಲ ಕಡೆ ನಮ್ಮ ಇಲಾಖೆ ಅಂತೂ ತಲುಪಿ ಒಳ್ಳೆಯ ಪ್ರಶಂಸೆ ಅವರಿಗೆ ವ್ಯಕ್ತ ಆಯಿತು. ಈಗ ಅವ್ರೇನು ಮಾಡಿದರೆ ನಂತರ ಈಗ ಪರಿಸರ ಕಾಳಜಿಯನ್ನು ಉಂಟು ಮಾಡೋ ದೃಷ್ಟಿಯಿಂದ ಏನು ಉಗಿ ಬಂಡಿ ಚಿತ್ರ ಇತ್ತು ಅದನ್ನು ಬದಲಾವಣೆ ಮಾಡಿ ಈಗ ಪರಿಸರಕ್ಕೆ ಸಂಬಂಧಪಟ್ಟಂತೆ ಕಾಡು, ಕಾಡಿನಲ್ಲಿರ್ತಕ್ಕಂಥ ವಿವಿಧ ಬಗೆಯ ಪ್ರಾಣಿಗಳು ಮತ್ತು ಕಾಡಿನ ಜನರು ಮತ್ತು ಕಾಡಿನ ಏನು ಪರಿಸರ ಇದೆ, ಆ ಪರಿಸರದ ಚಿತ್ರವನ್ನು ಬಿಡಿಸುವ ಮೂಲಕ ಅತ್ಯಂತ ಒಂದು ಸುಂದರಮಯವಾಗಿ ಶಾಲೆಯನ್ನು ಮಾಡಿದ್ದಾರೆ. ಇದಕ್ಕೆ ದಾನಿಗಳನ್ನು ಅವರು ಹುಡುಕೊಂಡಿದ್ದಾರೆ. ಈಗ ಯಾರು ದಾನಿಗಳು ನಮ್ಮಲ್ಲಿ ಸಾಕಷ್ಟು ಜನ ಇದ್ದಾರೆ, ಬಟ್ ಅವ್ರು ಕೊಡ್ತಕ್ಕಂಥ ದಾನ ಯೋಗ್ಯ ರೀತಿಯಲ್ಲಿ ಬಳಕೆ ಆಗುತ್ತೆ ಅಂತ ಅವ್ರ ಮನವರಿಕೆ ಆದರೆ ಸಾಕಷ್ಟು ಜನ ಮುಂದೆ ಬರ್ತಾರೆ. ಆ ಕೆಲಸವನ್ನು ನಮ್ಮ ಮುಖ್ಯ ಶಿಕ್ಷಕರು ಮಾಡಿದ್ದಾರೆ. ಮತ್ತು ಈ ಕಾಂಪೌಂಡ್ ಒಳಗೆ ಸಾಕಷ್ಟು ಗಿಡಗಳನ್ನು ಬೆಳೆಸಿದ್ದಾರೆ. ಮತ್ತು ಮಕ್ಕಳಲ್ಲಿ ಪ್ರಾರಂಭದಿಂದಲೇ ಮಕ್ಕಳೇ ಒಂದು ಒಂದನೇ ತರಗತಿಯಿಂದಲೇ ಮಕ್ಕಳಲ್ಲಿ ಪರಿಸರದ ಕಾಳಜಿ ಬಗ್ಗೆ, ಹೆಚ್ಚು ಅರಿವನ್ನು ಮೂಡಿಸಿದ್ದಾರೆ. ಮಕ್ಕಳು ಗಿಡ ಮರಗಳನ್ನ ಬೆಳೆಸಬೇಕು, ಸುತ್ತ ನಮ್ಮ ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೋಬೇಕು, ಮತ್ತು ಪರಿಸರವನ್ನು ಕಾಪಾಡ್ಕೋಬೇಕು. ನಮ್ಮ ಮುಂದಿನ ಪೀಳಿಗೆಗೆ ಅದನ್ನು ನಾವು ವರ್ಗಾವಣೆ ಮಾಡಬೇಕಾದ್ದು ನಮ್ಮ ಜವಾಬ್ದಾರಿ ಅನ್ನೋ ಒಂದು ನಿಟ್ಟಿನಲ್ಲಿ ಶಿಕ್ಷಕರು ಮತ್ತು SDMC ಅವರು ಹಾಗೆ ಗ್ರಾಮಸ್ಥರು ಮತ್ತು ಮಕ್ಕಳು ಎಲ್ಲರೂ ಸಹ ಒಂದು ಉತ್ತಮವಾದ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ನಾವು ಸಹ ಅವ್ರಿಗೆ ಪ್ರಶಂಸೆ ವ್ಯಕ್ತಪಡಿಸೋ ನಿಟ್ಟಿನಲ್ಲಿ ಇವತ್ತು ನಾವು ಈ ಶಾಲೆಗೆ ಆಗಿದ್ದೀವಿ. ಇಂಥ ಒಂದು ಕಾರ್ಯಕ್ರಮವನ್ನು ಎಲ್ಲ ಶಾಲೆಗಳಲ್ಲೂ ಮಾಡಬೇಕು. ಎಲ್ಲ ಶಿಕ್ಷಕರು ಸ್ವಲ್ಪ ಮುಂಜಾಗ್ರತೆ ಮತ್ತು ಒಂದು ಶ್ರಮವನ್ನು ವಹಿಸಿ ಅವರು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡೋಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ಇವರು ಸಾಕ್ಷಿಯಾಗಿದ್ದಾರೆ. ಇದನ್ನು ಎಲ್ಲರೂ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ನಾನು ಈ ಸಮಯದಲ್ಲಿ ಅವ್ರಿಗೆ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಈ ಚಿತ್ರ ಬಿಡಿಸಿರೋದು, ಕಾಡಿನ ಚಿತ್ರ ಬಿಡಿಸಿರೋದ್ರಿಂದ ಮಕ್ಕಳಿಗೆ ಏನು ಅರಿವಾಗುತ್ತೆ ಸರ್?
ನಮ್ಮ ಮಕ್ಕಳಿಗೆ ಸಹ ನಮಗೆ ಕಾಡು ಒಂದು ಮನಸ್ಸಿಗೆ ಉಲ್ಲಾಸ ಅನ್ನೋದ್ರ ಜೊತೆಗೆ ನಮಗೆ ಪರಿಸರವನ್ನು ಉಳಿಸ್ಬೇಕು, ನಾವು ಕಾಡನ್ನು ಬೆಳೆಸಬೇಕು, ಗಿಡ ಮರಗಳನ್ನ ನೆಡಬೇಕು. ಅದರಿಂದ ನಮಗೆ ಉತ್ತಮವಾದ ಒಂದು ಆಮ್ಲಜನಕ ಸಿಗುತ್ತೆ ಅನ್ನೋದು ಮಕ್ಕಳಿಗೆ ಮನವರಿಕೆ ಆಗುತ್ತೆ.
ಕಲಿಕೆಗೂ ಜೊತೆ ಕಲಿಕೆಗೂ ಹ್ಞೂ ಹ್ಞೂ
ಕಲಿಕೆಗೂ ಸಹ ಅನುಕೂಲ ಆಗುತ್ತೆ. ಇದರಿಂದ ಕಲಿಕೆಯೂ ಉತ್ತೇಜನ ಸಿಗುತ್ತೆ. Sound mind in a sound body ಅಂದಂಗೆ ಒಂದು ವಾತಾವರಣ ಚೆನ್ನಾಗಿದ್ದಾಗ ನಾವು ಅದನ್ನು ಶೈಕ್ಷಣಿಕವಾಗಿ ಒಂದು ಉತ್ತಮ ಪರಿಣಾಮ ಬೀರುತ್ತೆ ಅಂತ ನನ್ನ ಅಭಿಪ್ರಾಯ.
ಹ್ಞೂ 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 ನೀವು ಮಕ್ಕಳಿಗೆ ಶಾಲೆಯಲ್ಲಿ ಶೈಕ್ಷಣಿಕ ಪ್ರವಾಸಕ್ಕೆ ಕರ್ಕೊಂಡು ಹೋಗ್ತೀರಿ. ಅದರಲ್ಲಿ ಕರ್ಕೊಂಡು ಹೋದಾಗ ನೀವು ಪ್ರಾಣಿಗಳು ತೋರ್ಸಕ್ಕೆ ಹೋಗ್ತೀರಿ.
ಹೌದು,
ಆ ಪ್ರಾಣಿಗಳೆಲ್ಲ ಇಲ್ಲೇ ದೊರಕುವಂತಾಯ್ತಲ್ಲ.
ಇಲ್ಲೇ ನೋಡ್ದಂಗೆ ಆಗುತ್ತೆ.
ಹ್ಞೂ
ಅದನ್ನು ಆಗ ಕಾಡಿಗೆ ಹೋದಾಗ ಇನ್ನೂ ಸಹ ಖುಷಿ ಆಗುತ್ತೆ ಅವ್ರಿಗೆ. ತಗೊಂಡು ಹೋದಾಗ ಇಲ್ಲಿ ಒಂದು ಅನುಭವ ಆಗಿರುತ್ತೆ ಅವ್ರಿಗೆ, ಕಾಡಿನ ಒಂದು ಚಿತ್ರಣ ಅವ್ರ ಮನಸ್ಸಿಗೆ ಬಂದಿರುತ್ತೆ.
ಹ್ಞೂ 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 ಹ್ಞೂ
ಹಾಗಾಗಿ ಒಂದು ಉತ್ತಮವಾದ ಒಂದು ಕೆಲಸವನ್ನು ಅವ್ರು ಮಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ.
ಹ್ಞೂ ಹ್ಞೂ ಈ ಜಿಲ್ಲೆ ಎಲ್ಲೂ ಮಾಡಿಲ್ಲ ಸರ್ ಇದು ಯಾವೆಲ್ಲ?
ಎಲ್ಲೂ ಮಾಡಿಲ್ಲ ಈ ಜಿಲ್ಲೆನಲ್ಲಿ, ಸಾಮಾನ್ಯ ಎಲ್ಲೂ ಈ ಥರ ಒಂದು ಚಿತ್ರವನ್ನು ನಾನು ನೋಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇನ್ನೂ ಉಳಿದ ಶಾಲೆಗಳಲ್ಲೂ ಸಹ ಇದನ್ನು ಅನುಸರಿಸಬೇಕು, ಮಕ್ಕಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಅದನ್ನು ಬಳಸ್ಕೋಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಹ್ಞೂ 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 ನೀವೇನಾಗಿದೆ ಸರ್ ನಂಜನಗೂಡಲ್ಲಿ?
BO Nanjangud, Mahesh M.
ನಿಮ್ಮ ಹೆಸರು sir?
Mahesh M.
Okay, thank you. Okay sir.
ನಮಸ್ತೆ, ನಾನು ಸಿದ್ದರಾಜು ಅಂತೇಳಿ ವಲಯ ಅರಣ್ಯಾಧಿಕಾರಿ. ಈ ಒಂದು ಶಾಲೆ ಇವತ್ತು ಈ ಶಾಲೆಗೆ ಬಂದ ಸಂದರ್ಭದಲ್ಲಿ ನಮ್ಮ ಬಸವಣ್ಣ ಅಂತ ನಮ್ಮ ಬಸವನಾಯಕರು ಟೀಚರ್ ಹಾಗೂ ನಮ್ಮ ಸಂಬಂಧಿಕರಾದಂಥವ್ರು ಅವರ ಒಂದು ಬೀಳ್ಕೊಡೆ ಸಮಾರಂಭಕ್ಕೆ ಬಂದು ಈ ಶಾಲೆ ನೋಡಿದಾಗ ತುಂಬಾ ಒಂದು ವಿಶೇಷತೆ ಏನಪ್ಪಾ ಅಂತನ್ಸಿದ್ರೆ, ಈ ಶಾಲೆಯಲ್ಲಿ ಪರಿಸರದ ಬಗ್ಗೆನೇ ಒಂದು ಅರಿವು ಮೂಡುವಂತ ಕಾರ್ಯಕ್ರಮದ್ದು ಈ ಬಣ್ಣ ಬಣ್ಣದ ಪ್ರಾಣಿಗಳದ್ದು ಚಿತ್ತಾರನ್ನ ಮೂಡಿಸಿರ್ತಾರೆ. ಇದನ್ನ ಅಷ್ಟು ಈಸಿಯಾಗಿ ಪ್ರತಿಯೊಬ್ಬರನ್ನು ಮಾಡೋಕ್ಕಾಗಂಥದ್ದಲ್ಲ. ಅವರ ಒಂದು ಇಂಟ್ರೆಸ್ಟ್ ಆ ಒಂದು ಇಲಾಖೆ ಸಪೋರ್ಟ್ ಇಂದ ಪಡ್ಕೊಂಡು ಅವರು ಇದನ್ನ ಮಾಡಿರೋಂಥದ್ದು. ಇದು ನಮಗೂ ಖುಷಿ ಖುಷಿ ಕೊಡುವಂತ ವಿಚಾರ. ಇಲ್ಲಿಗೆ ಬಂದ್ಮೇಲೆ ತಿಳಿ ಬಂದಿದ್ದು, ಹಿಂದೆ ಒಂದ್ಸರಿ ರೈಲಿನ ಚಿತ್ರನ ಶಾಲೆ ಮೇಲೆ ಬಿಡಿಸಿ ಅದು ರಾಜ್ಯಾದ್ಯಂತ ಒಂದು ವಿಚಾರ ಸುದ್ದಿಯಾಗಿತ್ತು. ಅದೇ ರೀತಿ ಈ ರೀತಿ ಪರಿಸರದ್ದು ಈಗಿನ ಮಕ್ಕಳ ಒಂದು ಮನದಟ್ಟು ಆಗೋದ್ರಿಂದ ಮುಂದೆ ನಮ್ಮ ಅರಣ್ಯ ಏನು ಇವಾಗ ನಾವೆಲ್ಲ ನೋಡಿದಾಗ ಪ್ಲಾಸ್ಟಿಕ್ ಬಳಕೆ ಮತ್ತೆ ಇನ್ನಿತರ ಇದಾಗಿ ಆಹಾರದ ಒಂದು ಅಭಾವ ಆಗುವಂಥದ್ದು ಇವೆಲ್ಲ ನಡೆದು ಬರ್ತಾ ಇದೆ. ಅಂಥ ಒಂದು ಪರಿಸರನ ಇವರು ಈ ನಿಟ್ಟಿನಲ್ಲಿ ಬೇಸಿಕಲ್ಲಿ ಈ ಒಂದು ಶಾಲೆ ಹಂತದಲ್ಲಿ ಮಾಡ್ತಾ ಇರೋಂಥದ್ದು ತುಂಬ ಖುಷಿ ಕೊಡುವಂಥ ವಿಚಾರ. ಹಾಗೂ ಪ್ರತಿಯೊಂದು ಶಾಲೆಯಲ್ಲಿ ಈ ಥರ ಮೂಡ್ ಬಂದರೆ ಮಕ್ಕಳು ಮುಂದಿನ ಭವಿಷ್ಯದಲ್ಲಿ ನಮ್ಮ ಪರಿಸರನ ಉಳಿಸ್ಕೊಂಡು ಬೆಳೆಸ್ಕೊಂಡು ನಮ್ಗೇನು ಬೇಕಾದಂತಹ ಈ ನೀರು, ಗಾಳಿ, ಈ ಎಲ್ಲ ಮೂಲಭೂತ ಸೌಕರ್ಯಗಳು ನಮಗೆ ಪಡ್ಕೊಳ್ಳೋಕ್ಕೆ ಉಚಿತವಾಗಿ ಸಿಗೋಂಥದ್ದು ಪರಿಸರದಲ್ಲಿ ಈ ನೀರು, ಗಾಳಿ ಎಲ್ಲ ಅವನ್ನ ನಾವು ಶುದ್ಧವಾಗಿ ಕಾಪಾಡ್ಕೊಳ್ಳೋಂಥ ಒಂದು ನಿಟ್ಟಿಗೆ ನಾವು ಹೋಗೋಣ ಅಂತೇಳಿ ನಾನು ತಿಳಿಸೋಕೆ ಇಷ್ಟಪಡ್ತೀನಿ.
ಮಕ್ಕಳಿಗೆ ನಿಮ್ಮ ಪ್ರವಾಸ ಬಗ್ಗೆ ಉಚಿತ ಅಂತ ಹೇಳಿ ಸರ್.
ನಮ್ಮಲ್ಲಿ ಈಗ ಪ್ರತಿ ಶಾಲೆ ಮಕ್ಕಳುಗಳಿಗೆ ಈ ಅರಣ್ಯ ಇಲಾಖೆಯಲ್ಲಿ ಎಲ್ಲಿ ಸಫಾರಿ ಕೇಂದ್ರಗಳಿರುತ್ತೆ ಅಲ್ಲಿ ಸಫಾರಿ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ. ಆ ಸಫಾರಿಗೆ ಮಕ್ಕಳುಗಳನ್ನ ಕರ್ಕೊಬಂದ್ರೆ ಅವ್ರಿಗೂ ಕೂಡ ಈ ಥರ ಶಾಲೆಯ ಒಂದು ತರಗತಿ ಅಭ್ಯಾಸ ಮತ್ತು ಪ್ರವಾಸದಿಂದ ಅವ್ರಿಗೆ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಇವೆರಡೂ ಕೂಡ ದೊರೆಯೋಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಎಲ್ಲರೂ ನಮ್ಮ ಕಾಡಿನತ್ತನೂ ಬನ್ನಿ ಅಂತ ಹೇಳಕ್ಕೆ ಇಷ್ಟ.
ನೀವೇನಾಗಿದೆ ಸರ್ ಅರಣ್ಯ ಅಧಿಕಾರಿ?
ನಾವು ಸಿದ್ದರಾಜು ಅಂತೇಳಿ ವಲಯ ಅರಣ್ಯಾಧಿಕಾರಿ.
ಎಲ್ಲಿ?
ನಾವು ದಮ್ಮನಕಟ್ಟೆ ವಲಯ, ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶ.
Thank you sir.